Rameshwaram Cafe ಬೆಂಗಳೂರಿನ ಟೆಕ್ಕಿಗಳು ಹಾಗೂ ಸಾಮಾನ್ಯ ಜನರ ಪಾಲಿನ ಫೇವರೇಟ್ ಹೋಟೆಲ್. ಅದರಲ್ಲೂ ಕೂಡ ಎಷ್ಟೋ ಜನರು ಈ ಹೋಟೆಲ್ನಲ್ಲೇ ಪ್ರತಿನಿತ್ಯ ಊಟ ಹಾಗೂ ತಿಂಡಿಯನ್ನು ಮಾಡ್ತಾರೆ. ನೀವು ಇಲ್ಲಿ ಒಂದು ಇಡ್ಲಿಯನ್ನು ತಗೋಬೇಕು ಅಂದರೆ ಎಷ್ಟೋ ಹೊತ್ತು ಕಾಯಬೇಕಾಗತ್ತೆ. ಅಷ್ಟು ಮಟ್ಟಿಗಿನ ಕ್ರೌಡ್ ಈ ಹೋಟೆಲ್ನಲ್ಲಿರುತ್ತೆ. ಜನರು ನೊಣಗಳ ರೀತಿಯಲ್ಲಿ ಮುತ್ಕೊಂಡೇ ಇರ್ತಾರೆ. ಹಾಗಾದರೆ ಈ ಕೆಫೆಯ ಮಾಲೀಕರು ಅಂದರೆ ಹೋಟೆಲ್ ಓನರ್ಗೆ ಪ್ರತಿ ತಿಂಗಳಿಗೆ ಸಿಗುವಂಥ ಹಣ ಎಷ್ಟು ಕೋಟಿ ರೂಪಾಯಿ ಅನ್ನುವಂಥದ್ದನ್ನು ಕೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ. Rameshwaram Cafe ಇದು ತುಂಬ ದೊಡ್ಡ ಮಟ್ಟದಲ್ಲಿ ಈಗ ಸದ್ದು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ನಿನ್ನೆಯಷ್ಟೇ Rameshwaram Cafe ಒಳಗೆ ಒಂದು ಬಾಂಬ್ ಸ್ಫೋಟ ಸಂಭವಿಸಿದೆ. ಇದು ನಗರದ ಜನತೆಯನ್ನ ಬೆಚ್ಚಿ ಬೀಳಿಸಿದೆ. ಆದರೆ ಹೀಗೆ ಕೋಟಿ ಕೋಟಿ ರೂಪಾಯಿ ದುಡಿಯುವಂಥ ಪ್ರತಿಷ್ಠಿತ ಹೋಟೆಲ್ನ ಆದಾಯ ಎಷ್ಟಿರಬಹುದು ಅಂತ ನೋಡುವಂಥದ್ದಾದರೆ, ಈ ಪ್ರತಿಷ್ಠಿತ ಹೋಟೆಲ್ ರಾಮೇಶ್ವರಂ ಕೆಫೆಯನ್ನ ಕಟ್ಟಿ ಬೆಳೆಸಿರುವಂಥ ದಿವ್ಯಾರಾವ್ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ತೀನಿ. ಇದರ ಆದಾಯ ತಿಂಗಳಿಗೆ ಕೋಟಿ ಕೋಟಿ ರೂಪಾಯಿಗಳಷ್ಟು ಅಂತ ಹೇಳಲಾಗುತ್ತೆ. ಬೆಂಗಳೂರು ಕೋಟ್ಯಾಂತರ ಜನರಿಗೆ ಜೀವನ ಮತ್ತು ಜೀವವನ್ನು ಕೊಟ್ಟಂತಹ ನಗರ. ಇಂತಹ ಬೆಂಗಳೂರು ನಗರಕ್ಕೆ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅಂತ ಹೇಳಿ ಸಾವಿರಾರು ಜನ ಪ್ರತಿನಿತ್ಯ ಬರ್ತಾರೆ. ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಾರೆ. ಹೀಗೆ ಕಷ್ಟಪಟ್ಟು ಬದುಕುವಂತಹ ಜನಗಳಿಗೆ ಬೆಂಗಳೂರು ಯಾವತ್ತೂ ಕೂಡ ಮೋಸ ಮಾಡೋದಿಲ್ಲ. ಅದರಲ್ಲೂ ಬೆಂಗಳೂರಿನಲ್ಲಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳೋದಕ್ಕೆ ಬೇರೆಯವರ ಹೊಟ್ಟೆ ತುಂಬಿಸುವಂತಹ ಕೆಲಸವನ್ನು ಮಾಡ್ತಾರೆ ಜನರು. ಅಂದರೆ ಹೋಟೆಲ್ ಉದ್ಯಮವನ್ನು ಆರಂಭಿಸಿ ಸಣ್ಣದಾಗಿ ಶುರು ಮಾಡಿ ಕೋಟಿ ಕೋಟಿ ರೂಪಾಯಿಗಳನ್ನು ಈ ಒಂದು ಹೋಟೆಲ್ನ ಮುಖಾಂತರ ಗಳಿಸಲಾಗ್ತಾ ಇದೆ. ಅಂತಹ ಸಾಲಿನಲ್ಲಿ ಈ Rameshwaram Cafe ಬಹಳ ಅಗ್ರಸ್ಥಾನದಲ್ಲಿ ನಿಲ್ಲುತ್ತೆ. ಇದರ ಸಂಸ್ಥಾಪಕಿ ದಿವ್ಯಾರಾವ್ ಹಾಗೂ ಅವರ ಪತಿ ಕೂಡ ಈ ಒಂದು ಲೀಸ್ಟಲ್ಲಿ ಸೇರ್ತಾರೆ. ಕೇವಲ 10 × 10 ಅಡಿ ಜಾಗದಲ್ಲಿ ಶುರುವಾದಂಥ ಈ ಒಂದು ರೆಸ್ಟೋರೆಂಟ್ ಈಗ ಕೋಟಿ ಕೋಟಿ ರೂಪಾಯಿಗಳ ದೊಡ್ಡ ಉದ್ಯಮವಾಗಿ ಬೆಳೆದು ನಿಂತಿದೆ. ಹೋಟೆಲ್ ಉದ್ಯಮ ನಿಲ್ಲುವಂಥದ್ದು ಬಂಡವಾಳದ ಮೇಲಲ್ಲ, ಕೈಯಲ್ಲಿರುವಂಥ ಹಣವನ್ನು ಹೇಗೆ ಬಳಕೆಯನ್ನು ಮಾಡ್ಕೊಳ್ತಾರೆ ಅನ್ನುವಂಥದ್ರ ಮೇಲೆ. ಇರುವಂಥ ಸ್ವಲ್ಪ ಸ್ವಲ್ಪ ಹಣದಲ್ಲೇ ಹೋಟೆಲನ್ನು ಕಟ್ಟಿ ಇದೀಗ ಕೋಟಿ ಕೋಟಿ ರೂಪಾಯಿ ದುಡಿಯುವಂಥ ಹಂತಕ್ಕೆ ಕೆಲವರು ಹೋಗಿದ್ದಾರೆ. ಈ ಸಾಲಿನಲ್ಲಿ Rameshwaram Cafe ಕೂಡ ಸೇರುತ್ತೆ. ಈ Rameshwaram Cafe ಅನ್ನುವಂಥದ್ದು ಕೇವಲ 10 × 10 ಅಡಿ ಜಾಗದಲ್ಲಿ ಶುರುವಾದಂಥ ಒಂದು ಹೋಟೆಲ್. ಆದ್ರೆ ಈಗ ಇದು 4.5ರಿಂದ 5 ಕೋಟಿ ರೂಪಾಯಿವರೆಗೂ ಕೂಡ ಒಂದು ತಿಂಗಳಲ್ಲಿ ವ್ಯವಹಾರವನ್ನು ಮಾಡುತ್ತೆ ಅಂತ ಹೇಳಿದ್ರೆ ನಾವು ನಂಬಲೇಬೇಕಾಗತ್ತೆ. ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಸಂಭವಿಸಿದ ನಂತರವಂತೂ ಎಲ್ಲರ ಬಾಯಲ್ಲೂ ಕೂಡ ಈ ರಾಮೇಶ್ವರಂ ಕೆಫೆಯದ್ದೇ ಮಾತು.
ಇನ್ನು ಈ ಒಂದು Rameshwaram Cafe ಯಾಕೆ ಎಷ್ಟೊಂದು ಫೇಮಸ್ ಅಂತ ನೋಡುವಂಥದ್ದಾದರೆ, ಇದು ಟೇಸ್ಟ್ ಜೊತೆಗೆ ಆರೋಗ್ಯಕ್ಕೂ ಕೂಡ ಒತ್ತನ್ನು ಕೊಡಲಾಗುತ್ತೆ. ಹೀಗಾಗಿ ಬೆಂಗಳೂರಿನ ಫೇವರೆಟ್ ಮತ್ತು ಸೂಪರ್ ಹಿಟ್ ಬ್ರ್ಯಾಂಡ್ ಆಗಿ ಈ Rameshwaram Cafe ಬೆಳೆದು ನಿಂತಿದೆ. ಆದರೆ ಇದೇ ಹೋಟೆಲ್ ಒಳಗೆ ಬಾಂಬ್ ಸ್ಫೋಟ ಸಂಭವಿಸಿರುವಂಥದ್ದು ಸಾಕಷ್ಟು ಒಂದು ರೀತಿ ಅನುಮಾನಗಳಿಗೆ ಉಂಟು ಮಾಡಿಕೊಡ್ತಾ ಇದೆ. ಯಾಕೆಂತ ಹೇಳಿದ್ರೆ, ಬಹಳ ಕಡಿಮೆ ಅವಧಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಗಳಿಸಿರುವಂಥ ರಾಮೇಶ್ವರಂ ಕೆಫೆಗೆ ಏನಾದರೂ ಹಳೆಯ ವೈರತ್ವ ಅಥವಾ ಯಾರಾದರೂ ಬೇಕಂತಲೇ ಇದನ್ನು ಮಾಡಿದಾರಾ ಅನ್ನುವಂಥ ಅನುಮಾನ ಕೂಡ ಕಾಣ್ತಾ ಇದೆ. ಇನ್ನು ಈ ಒಂದು ಬಾಂಬ್ ಸ್ಫೋಟದ ಬಗ್ಗೆ ಹೋಟೆಲ್ನ MD ಆದಂಥ ದಿವ್ಯಾ ಅವರೇ ಸ್ವತಃ ಮಾತನಾಡಿರುವಂಥದ್ದು, ಯಾರೋ ಬೇಕಂತಲೇ ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಗ್ರಾಹಕರ ಪಾಲಿನ ನೆಚ್ಚಿನ ಹೋಟೆಲ್ನಲ್ಲಿ ಈ ರೀತಿಯಾದಂಥ ಘಟನೆ ನಡಿಬಾರ್ದಾಗಿತ್ತು, ಆದರೆ ನಡೆದು ಹೋಗಿದೆ. ಇದೊಂದು ಬಹಳ ದೊಡ್ಡ ದುರಂತವೇ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಏನೇ ಇದ್ರೂ ಕೂಡ ಬೆಂಗಳೂರು ಮೂಲದ ಈ ಒಂದು Rameshwaram Cafe ಅನ್ನುವಂಥದ್ದು ಇಂದು ಒಂದು ಹೆಮ್ಮೆಯಾಗಿ ಬೆಳೆದು ನಿಂತಿದೆ. ಹೀಗಾಗಿ ಬೆಂಗಳೂರಿಗರು ಜೊತೆಗೆ ಹೊರಗಿನಿಂದ ಬರುವಂಥ ಜನರು ಕೂಡ ಇದನ್ನು ಬಹಳ ಇಷ್ಟಪಡ್ತಾರೆ. ಅಲ್ಲದೆ ಈಗಾಗಲೇ ಬೆಂಗಳೂರಿನಲ್ಲಿ 4 ಬ್ರಾಂಚ್ಗಳನ್ನು ಹೊಂದಿರುವಂಥ Rameshwaram Cafe ದುಬೈನಲ್ಲಿ ಒಂದು ಬ್ರಾಂಚ್ ಹಾಗೂ ಹೈದರಾಬಾದ್ನಲ್ಲೂ ಕೂಡ ಒಂದು ಬ್ರಾಂಚನ್ನು ಹೊಂದಿದೆ. ಈ ಒಂದು ರಾಮೇಶ್ವರಂ ಕೆಫೆಯಲ್ಲಿ ಏನು ಸ್ಫೋಟ ಸಂಭವಿಸಿದೆಯೋ ಇದಕ್ಕೆ ಕಾರಣೀಭೂತರಾದವರನ್ನು ಆದಷ್ಟು ಬೇಗ ಬಂಧಿಸಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಒದಗಿಸಬೇಕು ಅಂತ ಹೇಳಿ ಗ್ರಾಹಕರು ಹಾಗೂ ಜನತೆ ಒತ್ತಾಯವನ್ನು ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಮೇಶ್ವರಂ ಕೆಫೆಗೆ ನಮ್ಮ ಮಿತ್ರರ ಮಿತ್ರ ವಾಹಿನಿಯ ಪರವಾಗಿ ಆಲ್ the ಬೆಸ್ಟನ್ನು ಹೇಳ್ತಾ, ಮುಂದಿನ ದಿನದಲ್ಲಿ ನಮ್ಮ ಕನ್ನಡದ ಹೆಮ್ಮೆಯ Rameshwaram Cafe ಮತ್ತಷ್ಟು ಎಲ್ಲೆಡೆಯಲ್ಲಿ ತನ್ನ ಬ್ರಾಂಚ್ಗಳನ್ನು ಹೆಚ್ಚಿಸಲಿ ಅಂತ ಹೇಳಿ ಹಾರೈಸಲಾಗ್ತಾ ಇದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಅದೇ ರೀತಿಯಾಗಿ ಒಂದು ಕಮೆಂಟನ್ನು ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.